ನಮ್ಮ ಭಾಗದಲ್ಲಿ ಗೊಂದಲ ಆಗ್ಯದ ಏನ್ ಗೊಂದಲ ನಾವ್ ಏನ್ ಮಾಡಿಸ್ಬೇಕು ಜನಗಣತೆ ಏನ್ ಬರ್ಸ್ಬೇಕು ಮೂವತ್ತೊಂಬತ್ತು ಜಾತಿಗಳ ಅದ್ರಲ್ಲಿ ಏನ್ ಬರ್ಸ್ಬೇಕು ಗೊಂದಲ ಅದ ಗೊಂದಲಕ್ಕೆ ಒಳಗಾಗದೆ ಯಾಕಂದ್ರೆ ನಮ್ಮ ಭಾಗದಲ್ಲಿ ಏನದ ಈ ಚಲವಾದಿ ಅಂತ ಇಲ್ಲ ಆ ಮೈಸೂರು ಭಾಗದ ಚಲವಾದಿ ಅಂತ ನಮಸ್ಕಾರ ನಾವು ಏನಾದ್ರೂ ಬರ್ಸ್ಬೇಕಾದ್ರ ಒಂದ್ ವೇಳೆ ಆ ಭಾಗದವರು ಬಿಜಾಪುರ ಸೈಡ್ದವರು ಅಥವಾ ದಾವಣಗೆರೆ ಯಾರಾದರೂ ಸರ್ಕಾರಿ ನೌಕರದವರು ಕೂಡ ಇಲ್ಲಿ ಬಂದಿದ್ದಾರ ಅವರ ಮೂಲ ಜಾತಿ ಏನಾದರೂ ಆದಿ ಕರ್ನಾಟಕ ಆದಿ ದ್ರವಡಿದ್ರ ಅದನ್ನು ಭರಿಸದೆ ಇವತ್ತಿನ ದಿನ ಕರ್ನಾಟಕ ರಾಜ್ಯ ಸಲ್ವದಿ ಮಹಾಸಭಾಲಿಂದ ಕಲಬುರಗಿ ಜಿಲ್ಲಾ ಘಟಕ ಹಾಗೂ ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರೊಂದಿಗೆ ಇವತ್ತಿನ ಸುದ್ದಿಗೋಷ್ಠಿಯ ಮಾಡುವ ಉದ್ದೇಶ ಬಹು ದಿನಗಳ ಒಂದು ಬೇಡಿಕೆಯಾದಂಥ ಒಳ ಮೀಸಲಾತಿ ಜಾರಿಗೆ ಕುರಿತು ಅನೇಕ ಹೋರಾಟಗಳು ನಮ್ಮ ನಾಯಕರಗಳ ಒಂದು ಪರಿಶ್ರಮ ಇವೆಲ್ಲವೂ ಕೊಟ್ಟು ಕಳೆದ ತಿಂಗಳ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶದಂತೆ ಒಳ ಮೀಸಲತಿಯನ್ನು ಮರುಪರಿಶೀಲನೆ ಮಾಡಿ ಪ್ರತಿಯೊಬ್ಬರಿಗೂ ನ್ಯಾಯಯುತವಾದವರ ಬೇಡಿಕೆಯನ್ನು ಈಡೇರಿಸಲು ನಿರ್ದೇಶನ ನೀಡಿದ್ದರಿಂದ ಕರ್ನಾಟಕ ಸರ್ಕಾರವು ಇದೇ ತಿಂಗಳ ಐದನೇ ತಾರೀಕಿನಂದು ರಾಜ್ಯದಂಥ ಎಲ್ಲ ಜಿಲ್ಲೆಗಳಲ್ಲಿ ಪರಿಶಿಷ್ಟ ಜಾತಿಯ ಒಳಜಾತಿಗಳ ಒಂದು ಜನಗಣತಿ ಮಾಡಲು ಆರಂಭ ಮಾಡ್ತಾಯಿದೆ ಉದ್ದೇಶಿಸ್ಟೇ ಯಾವುದೇ ಒಂದು ಸಣ್ಣ ಜಾತಿ ಕೂಡ ಈ ಒಂದು ಮೀಸಲಾತಿಲಿಂದ ತಪ್ಪಿ ಹೋಗಬಾರ್ದು ಒಂದು ಉದ್ದೇಶದಿಂದ ರಾಜ್ಯದ ತುಂಬ ಸುಮಾರು ಐವತ್ತೊಂಬತ್ತು ಸಾವಿರ ಸರ್ಕಾರಿ ನೌಕರಗಳನ್ನು ಒಳಗೊಂಡು ಮನೆ ಮನೆಗೆ ತೆರಳಿ ಜಾತಿ ಗಣತಿ ಮಾಡ್ತಿದ್ದೆ ನಮ್ಮ ಸಂಘಟನೆಯ ಉದ್ದೇಶ ಬಿಟ್ಟೆ ನಮ್ಮ ಸಂಘದ ಅಥವಾ ನಮ್ಮ ಸಮುದಾಯದ ನಾಯಕರುಗಳಾಗಲಿ ವಿವಿಧ ಸಂಘಟನೆಯ ಮುಖಂಡರಾಗಲಿ ಮತ್ತು ಸಮಾಜ ಸುಧಾರಕರಾಗಲಿ ಇವರೆಲ್ಲರೂ ಕೂಡಿಕೊಂಡು ಪ್ರತಿ ಹಳ್ಳಿಗೆ ಹೋಗಿ ಪ್ರತಿ ಕುಟುಂಬಕ್ಕೆ ಭೇಟಿಯಾಗಿ ಅವರ ಮೂಲ ದಾಖಲೆಗಳಾದಂಥ ರೇಷನ್ ಕಾರ್ಡ್ ಇರ್ಬೋದು ಆಧಾರ್ ಕಾರ್ಡ್ ಇರ್ಬೋದು ಕಾಸು ಬಿಟ್ಟು ಯಾವ ಯಾವೊಬ್ಬ ವ್ಯಕ್ತಿಯು ಒಂದು ಈ ಒಂದು ಜನಗಣತಿಯಲ್ಲಿ ತಪ್ಪಿ ಹೋಗದ ರೀತಿಯಲ್ಲಿ ನೋಡ್ಕೋಬೇಕಂತ ನಮ್ಮ ಸಂಘಟನೆಯನ್ನು ಆಗ್ರಹಿಸ್ತದೆ ಮತ್ತು ವಿನಂತಿ ಮಾಡಿಕೊಳ್ತದೆ ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭು ರಾಜ್ಯಂತದಂಥ ಯಾವ ರೀತಿಯ ಒಂದು ನಿರ್ದೇಶನ ಹೊರಡಿಸಿದೆ ಅದೇ ರೀತಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಿಂದ ಹತ್ತತ್ತು ಜನ ಒಂದು ಮೇಲು ವಹಿಸಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಮಟ್ಟದಂಥ ಮಟ್ಟದಲ್ಲಿ ವಾಲಂಟೀರ್ಗಳನ್ನು ನೇಮಕ ಮಾಡಿ ಪ್ರತಿಯೊಬ್ಬರೂ ತಮ್ಮ ಕರ್ತವ್ಯಗಳನ್ನು ಪಾಲಿಸಿ ಪ್ರತಿಯೊಂದು ಕುಟುಂಬಕ್ಕೆ ಭೇಟಿಯಾಗಿ ಯಾವ ವ್ಯಕ್ತಿಯೂ ಕೂಡ ಈ ಒಂದು ಜನಗಣತಿಯಿಂದ ತಪ್ಪಿಸಿಕೊಂಡು ಹೋಗೋ ರೀತಿಯಲ್ಲಿ ನಾವು ಮಾಡ್ತಾಯಿದ್ದೀವಿ ಸುಮಾರು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಸುಮಾರು ಎರಡರಿಂದ ಮೂರು ಸಾವಿರ ಜನ ವಾಲಂಟೀರ್ಸ್ಗಳಾಗಿ ಕೆಲಸ ಮಾಡ್ತಾ ಇದ್ದೇವೆ ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟ ಹಿಡ್ಕೊಂಡು ಜಿಲ್ಲಾ ಪಂಚಾಯತಿ ಮಟ್ಟ ಮತ್ತು ಈ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಜನಪ್ರತಿನಿಧಿಗಳ ಜೊತೆಗೆ ನಿಕಟವಾದ ಸಂಪರ್ಕ ಹೊಂದಿಕೊಂಡು ಪ್ರತಿಯೊಬ್ಬ ಜನರಿಗೆ ಉದಾಹರಣೆಗಾಗಿ ಈ ಮುಂಬೈ ಪುನಃ ಆ ಕಡೆಗೆ ಕೆಲಸಕ್ಕೆ ಹೋಗಿ ವಲಸೆ ಹೋಗಿರ್ತಾರೆ ಅವ್ರೂ ಕೂಡ ನಾವು ಕರ್ಸ್ಕೋಬೇಕು ಯಾಕಂದರೆ ಇದು ನಮ್ಮ ಭವಿಷ್ಯದ ಪ್ರಶ್ನೆ ಆಗಿದೆ ಏನೋ ನಮ್ಮ ಒಂದು ಒಳ್ಳೆಯ ಕಾಲ ಬಂದದ ಅದಕ್ಕಾಗಿ ಮತ್ತು ಮರು ಜನಗಣತಿಗೆ ನಾವು ಆದೇಶ ಮಾಡಿದ ಈ ಒಂದು ಉಪಯೋಗವನ್ನು ಬಹಳ ಎಚ್ಚರಿಕೆಯಿಂದ ಭಾಳ ಒಂದು ಉತ್ಸಾಹದಿಂದ ನಾವು ಇದನ್ನು ಉಪಯೋಗ ಮಾಡ್ಕೋಬೇಕು ಯಾಕಂದರೆ ಸಮುದಾಯದ ಒಂದು ಸಲ ನಾವು ಈ ಒಂದು ಜನಗಣತಿಯಲ್ಲಿ ನಮ್ಮ ಜನಸಂಖ್ಯೆ ಒಂದು ಗಣನೀಯವಾಗಿ ಏರುಪೇರಾದ್ರೆ ಇಡೀ ನಮ್ಮ ಸಮುದಾಯಕ್ಕೆ ಮುಂಬರುವ ಪೀಳಿಗೆ ಅನ್ನೇ ಆಗ್ತದೆ ಅದಕ್ಕೆ ಈ ಅನ್ಯಾಯಗಳನ್ನ ಆಗಬೇಡ್ದಂದ್ರೆ ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಸ್ವಂತ ಕೆಲಸಗಳನ್ನ ಬಿಟ್ಟು ಸಮುದಾಯದ ಕೆಲಸಗಳಿಗೆ ಗಮನ ಕೊಟ್ಟು ಪ್ರತಿಯೊಬ್ಬ ವ್ಯಕ್ತಿಯನ್ನು ಯಾವುದೇ ರೀತಿಯಿಂದ ತಪ್ಪೋಗ ರೀತಿಯಲ್ಲಿ ನಾವು ಅದಕ್ಕೆ ಜನಗಣತಿ ಮಾಡ್ತೇವೆ ಈ ಜನಗಣತಿಯಲ್ಲಿ ಒಂದು ಮೂರು ಥರದ ಜನಗಣತಿ ಮಾಡ್ತಾರೆ ಮೊದಲನೇದಾಗಿ ಐದನೇ ತಾರೀಕಿನಿಂದ ಹದಿನೇಳು ತಾರೀಕಿನವರೆಗೆ ಮನೆ ಮನೆಗೆ ಹೋಗಿ ಆ ಮನೆಯ ಯಜಮಾನರು ಭೇಟಿಯಾಗಿ ಅವರ ಮೂಲ ಜಾತಿಯ ಅಥವಾ ಒಂದು ರೇಷನ್ ಕಾರ್ಡ ಆಧಾರ್ ಕಾರ್ಡನ್ನು ಪಡೆದುಕೊಂಡು ಅವರು ಅವನ ಜನಗಣತಿಯಲ್ಲಿ ಎಂಟ್ರಿ ಮಾಡ್ತಾರೆ ಬಟ್ ನಮ್ಮ ಒಂದು ವಾಲಂಟಿಯರ್ ಕೆಲಸ ಏನಂದ್ರೆ ಪ್ರತಿಯೊಂದು ಮನುಷ್ಯ ಮನೆಗೆ ತಲುಪಿಸೋ ಮುಖ್ಯ ಇದರಲ್ಲಿ ಒಂದು ವೇಳೆ ತಪ್ಪಿ ಹೋದರೆ ಈ ಪಂಚಾಯತಿ ವೈಸ್ ಮತ್ತು ಗ್ರಾಮ ಗ್ರಾಮ ಮಟ್ಟದಲ್ಲಿಂದ್ರೆ ಪಂಚಾಯತಿ ಮತ್ತು ತಾಲೂಕು ಮಟ್ಟದಲ್ಲಿ ವಾರ್ಡ್ ವೈಸು ಜಿಲ್ಲಾ ಮಟ್ಟದಲ್ಲಂಥ ವಾರ್ಡ್ ವೈಸುಗಳಲ್ಲಿ ಒಂದು ಬೂತ್ಗಳು ಮಾಡ್ತಿದ್ದಾರೆ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಈ ಮೂರು ದಿವಸದಲ್ಲಿ ನಾವು ನೇರವಾಗಿ ಆ ಬೂತ್ಗಳಿಗೆ ಹೋಗಿ ನಮ್ಮ ಜನಗಣತಿಯಲ್ಲಿ ಹೆಸರು ನಿಂದಿಸ್ಬೋದು ಅದನ್ನು ಕೂಡ ಒಂದೇ ತಪ್ಪಿದರೆ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಅಂದರೆ ಮೂರು ದಿವ್ಸ ಕಡೆ ಕಾಲ ಈ ಒಂದು ಮೊಬೈಲ್ ಆ್ಯಪ್ನಲ್ಲಿ ನಾವು ಆನ್ಲೈನಲ್ಲಿ ಕೂಡ ನಾವು ಜನಗಣತಿಯನ್ನು ಮಾಡಿಸ್ಕೊಬೋದು ಈ ಒಂದು ವೇಳೆ ಈ ಮೂರು ಭಾಗಗಳಲ್ಲಿ ನಾವು ವಿಫಲ ಆಗಿದರೆ ನಾವು ಮಾಡಿದಲ್ಲಿ ವಿಫಲ ಆಗಿದರೆ ನಮ್ಮ ಸಮಾಜ ಗಂಡಾಂತರ ತಪ್ಪುದನ್ನು ಅದಕ್ಕಾಗಿ ಈ ಮುಂದೆ ಬರುವ ದಿನಗಳಲ್ಲಿ ನಾವೆಲ್ಲರೂ ಜಾಗೃತರಾಗಬೇಕು ಇವತ್ತಿನಿಂದ ಈಗಿನಿಂದಲೇ ಕೂಡ ನಾವು ಜಾಗೃತರಾಗಿ ಪ್ರತಿಯೊಂದು ಮನೆಗೆ ನಮ್ಮ ಸಮಾಜದ ಪ್ರತಿಯೊಬ್ಬರನ್ನೂ ಮುಟ್ಟಿಸಿ ಅವರು ಈ ಸುದ್ದಿ ಮುಟ್ಟಿಸಿ ಅವರನ್ನ ಜಾತಿ ಜನಗತಿಯಲ್ಲಿ ಭಾಗವಹಿಸಲು ನಾವೆಲ್ಲರೂ ಸಹಕರಿಸಬೇಕು ಮತ್ತು ಈ ಒಂದು ಭಾಗದಲ್ಲಿ ಅಂತ ಅತಿ ಹೆಚ್ಚು ಜನಸಂಖ್ಯೆ ಅಂದರೆ ಸುಮಾರು ನಮ್ಮ ನೋಡ್ರಿ ಕರ್ನಾಟಕ ರಾಜ್ಯದಲ್ಲಿ ಅರವತ್ತಲ್ಲಿ ಎಪ್ಪತ್ತು ಲಕ್ಷ ಜನ ಇದ್ದೀವಿ ಆದರೆ ಈ ಹಿಂದಿನ ಕಾಲದಲ್ಲಿಂತ ಸುಳ್ಳು ಮಾಧ್ಯಮ ಕೊಟ್ಟು ಸುಮಾರು ನಮಗೆ ಮೂವತ್ತಾರು ಲಕ್ಷ ಜನ ತೋಸ್ತಾರೆ ಒಂದು ವೇಳೆ ನಾವು ಇದರಲ್ಲಿ ಪ್ರಯತ್ನ ಮಾಡದೆ ಹೋದರೆ ಈ ಮುಂಬರುವ ಪೀಳಿಗೆಗಳು ನಮ್ಗೆ ಚಮಸಾನ ಅದಕ್ಕೆ ನಾವೆಲ್ಲ ಇದನ್ನು ಬಿಟ್ಟು ನಮ್ಮ ಸ್ವಯಂ ಪ್ರತಿಷ್ಠೆಯನ್ನು ಬಿಟ್ಟು ನಮ್ಮ ಸಮಾಜದ ಕೆಲಸ ತೋರಿಸ್ಕೋಬೇಕು ಪ್ರತಿಯೊಬ್ಬ ವ್ಯಕ್ತಿಗಳನ್ನೇ ಜಾತಿ ಗಣಿತದಲ್ಲಿ ಭಾಗವಹಿಸಂಗ ಮಾಡಬೇಕು ನಮ್ಮ ಇದೆ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಸುಮಾರು ಎರಡೂರು ಸಾವಿರ ಟಿಮ್ಮೆ ಎರಡೂರು ಮೂರು ಸಾವಿರ ನಾವು ಪ್ರತಿ ಹಳ್ಳಿ ಹಳ್ಳಿ ಓದ್ತೀವಿ ಪ್ರತಿಯೊಬ್ಬರು ಕನ್ಯೂಸ್ಟ್ ಮಾಡ್ತೀವಿ ನಮ್ಮ ಸಹಕಾರ ಜಿಲ್ಲಾ ಉಪಾಧ್ಯಕ್ಷ ಸಂಪತ್ ಕುಮಾರ್ ವಲಿಕೆರಿದ್ದಾರೆ ಪ್ರಧಾನ ಕಾರ್ಯದರ್ಶಿ ಅರುಣ್ ಇದ್ದಾರೆ ಮತ್ತು ಇಲ್ಲಿ ಅಬ್ಜಾಪುರ ತಾಲೂಕಿನಂಥ ಬಗಿಯವರಿದ್ದಾರೆ ಈ ಗುಲ್ಬರ್ಗ ನಗರ ಘಟಕದ ಪ್ರೌತ್ಮ್ ಮುರ್ಲೆ ಇದ್ದಾರೆ ಚಂದ್ರಕಾಂತ್ ವಾಲಿ ಇದ್ದಾರೆ ಮತ್ತು ನಮ್ಮ ಪರಮಾನಂದ ಎರಡು ಇದ್ದಾರೆ ಮತ್ತು ಶಾಬಾ ತಾಲೂಕಿನ ಅಧ್ಯಕ್ಷ ಇರೋಂಥ ನಮ್ಮ ಬಸವರಾಜ ಸರ್ ಇದ್ದಾರೆ ಇವರೆಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ ಯಾಕಂದ್ರೆ ಸುಮಾರು ನಾವು ಒಂದು ಎರಡು ತಿಂಗಳದ್ದು ಕೆಲಸ ಮಾಡ್ತಿದ್ದೀವಿ ಎರಡು ತಿಂಗಳು ಹೆಂಗೆ ಕೆಲಸ ಬಂದರು ರೂಟ್ ಅವರು ಕೆಲಸ ಮಾಡಿ ಯಾವ ವ್ಯಕ್ತಿನೂ ಕೂಡ ತಪ್ಪು ಹೋಗ್ಬಾರ್ದು ಒಂದು ತಪ್ಪಿ ಹೋದರೆ ಇದು ನಮ್ಮ ಸಮಾಜದ ದೊಡ್ಡ ದುರಂತ ದೊಡ್ಡ ಅನ್ಯಾಯ ಆಗ್ತದೆ ಅದಕ್ಕಾಗಿ ಈಗ ಕೂಡ ನಮ್ಮೆಲ್ಲ ಜನಪ್ರತಿನಿಧಿಗಳು ವಿವಿಧ ಸಂಘಟನೆ ಮುಖಂಡರುಗಳು ಈಗ ಎಚ್ಚೆತ್ತುಕೊಂಡು ಈ ನಮ್ಮ ಜನರ ಜಾಗೃತಿ ಮೂಡಿಸಿ ಈ ನಮ್ಮ ಸಮುದಾಯದ ಒಂದು ಏರಿ ಕೈ ವರ್ಷದ ಮೇಲೆ ಇರ್ತಾ ನನ್ನ ಮಹದೇವ ಮೊಗ ಜಿಲ್ಲಾ ಅಧ್ಯಕ್ಷರು ಕರ್ನಾಟಕ